ಎಲ್ಲರಿಗೂ ನನ್ನ ನಮಸ್ಕಾರ. ಡಿ ವಿ ಜಿಯವರ ಜ್ಞಾಪಕ ಚಿತ್ರ ಶಾಲೆಯ ಸಂಪುಟಗಳಿಂದ ಆಯ್ದ ವ್ಯಕ್ತಿ ಚಿತ್ರಗಳಲ್ಲಿ ನಾನಿವತ್ತು ಎ ಆರ್ ಕೃಷ್ಣಶಾಸ್ತ್ರಿಗಳ ಬಗ್ಗೆ ಡಿ ವಿ ಜಿಯವರದೇ ಮಾತುಗಳಲ್ಲಿ ಓದೋದಕ್ಕೆ ಇಷ್ಟಪಡ್ತೀನಿ. ಸೇರಿತ್ತು. ಹೀಗೆ ವಿದ್ವತ್ತೆ ಕೃಷ್ಣಶಾಸ್ತ್ರಿಗಳಿಗೆ ಹುಟ್ಟಿನಿಂದಲೇ ಬಂದಿತ್ತೆಂದು ಹೇಳಬಹುದು. ಕೃಷ್ಣಶಾಸ್ತ್ರಿಗಳಿಗೆ ಚಿಕ್ಕಂದಿನಲ್ಲಿಯೇ ಮಾತೃವಿಯೋಗವಾಗಿದ್ದರಿಂದ ಅವರಲ್ಲಿ ಆರ್ದ್ರ ಹೃದಯತೆ ಸಂದರ್ಭವಶದಿಂದಲೂ ಉಂಟಾಯಿತೆಂದು ಹೇಳಬಹುದು. ಬಹುಮಂದಿಗೆ ಕೃಷ್ಣಶಾಸ್ತ್ರಿಗಳು ಉಪಕಾರಿಗಳಾಗಿದ್ದರು. ಕಷ್ಟದಲ್ಲಿದ್ದವರಿಗೆ ಅವರ ಮರುಕ ಯಾವಾಗಲೂ ಸಿದ್ಧವಾಗಿತ್ತು. ತಮ್ಮನ ಮೇಲೆ ಅವರಿಗೆ ಅತಿಶಯವಾದ ವಾತ್ಸಲ್ಯ. ತಾಯಿ ಸಾಯುವಾಗ ಆತ ಎಳೆಯ ಮಗು ಮಗುವಾಗಿದ್ದನೆಂಬುದನ್ನು ಪದೇ ಪದೇ ನೆನೆಸಿಕೊಳ್ಳುತ್ತಿದ್ದರು. ಕೃಷ್ಣಶಾಸ್ತ್ರಿಗಳನ್ನು ಕುರಿತು ಮಾತಾಡಬೇಕಾದರೆ ನನ್ನ ಮುಂದೆ ಒಂದು ಪ್ರಶ್ನೆ ಏಳುತ್ತದೆ. ಕೃಷ್ಣಶಾಸ್ತ್ರಿಗಳು ಮುಖ್ಯವಾಗಿ ಪಂಡಿತರೇ, ರಸಿಕರೇ, ಸಾಧುಗೃಹಸ್ಥರೇ, ಕಾರ್ಯದಕ್ಷರೇ? ಕೃಷ್ಣಶಾಸ್ತ್ರಿಗಳ ಮೊದಲ ಮೊದಲಿನ ವಿದ್ಯಾಭ್ಯಾಸ ಸಂಸ್ಕೃತದಲ್ಲಿ ಸಾಂಪ್ರದಾಯಿಕ ಕ್ರಮದಲ್ಲಿ ಅವರ ತಂದೆಯವರ ಬಳಿ. ಆಮೇಲೆ ಅವರು ಇಂಗ್ಲಿಷ್ ಕಾಲೇಜು ಸೇರಿ ಬಿ ಎಂ ಶ್ರೀಕಂಠಯ್ಯನವರ ಪ್ರಭಾವಕ್ಕೆ ಒಳಗಾಗಿ ಕನ್ನಡಕ್ಕೆ ಒಲಿದರು. ಅವರು ಹೈದರಾಬಾದಿನಲ್ಲಿ ಮಾಡಿದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣದಲ್ಲಿಯೂ ಪರಿಷತ್ ಪತ್ರಿಕೆಯ ಸಂಪಾದಕರಾಗಿ ಬರೆದ ಲೇಖನಗಳಲ್ಲೂ ತಮ್ಮ ಕನ್ನಡ ಮಮತೆಯನ್ನು ಪ್ರಕಟವಾಗಿ ಒಪ್ಪಿಕೊಂಡಿದ್ದಾರೆ. ಸಂಸ್ಕೃತಕ್ಕೆ ನಮ್ಮ ವಿಶೇಷ ರಕ್ಷಣೆ ಅವಶ್ಯವಿಲ್ಲ. ಪ್ರಪಂಚದ ಎಲ್ಲ ದೇಶಗಳೂ ಸಂಸ್ಕೃತವನ್ನು ಗೌರವಿಸುತ್ತವೆ. ಇಂಗ್ಲೆಂಡಿನವರು, ಜರ್ಮನಿಯವರು, ಫ್ರಾನ್ಸಿನವರು, ಅಮೆರಿಕದವರು ಸಂಸ್ಕೃತವನ್ನು ಪೋಷಿಸಲು ಮುಂದೆ ಬಂದಿದ್ದಾರೆ. ನಮ್ಮ ಕನ್ನಡಕ್ಕೆ ಅಂಥ ಯೋಗವೆಲ್ಲಿದೆ? ಕನ್ನಡಿಗರು ಅದನ್ನು ರಕ್ಷಿಸಿಕೊಂಡರೆ ಉಂಟು, ಅವರು ಉದ ಉದಾಸೀನವಾದರೆ ಅದನ್ನು ಕೇಳುವವರು ಬೇರೆ ಯಾರಿದ್ದಾರೆ? ಇದು ಕೃಷ್ಣಶಾಸ್ತ್ರಿಗಳಿಗೆ ಪದೇ ಪದೇ ಬರುತ್ತಿದ್ದ ಯೋಚನೆ. ಈ ಯೋಚನೆಯ ಫಲಿತಾಂಶ ಅವರ ಸಾಹಿತ್ಯ ಸೇವೆ ಮತ್ತು ಅವರ ಕರ್ನಾಟಕ ಸಂಘದ ದುಡಿತ. ನಿತ್ಯ ಜೀವನದಲ್ಲಿ ಶಾಸ್ತ್ರಿಗಳು ಸಂಪ್ರದಾಯಸ್ಥರು, ಸದಾಶೀಲ ಸದಾಶೀಲರು, ದೇವತಾರ್ಚನೆ, ಪಾರಾಯಣ ಮೊದಲಾದ ನಿತ್ಯಕರ್ಮಗಳಲ್ಲಿ ಶ್ರದ್ಧಾವಂತರು. ತಮ್ಮ ಮನಸ್ಸಿಗೆ ಒಪ್ಪಿದ ಸತ್ಕಾರ್ಯಗಳಿಗೂ ಸಾರ್ವಜನಿಕ ಸಂಸ್ಥೆಗಳಿಗೂ ಉದಾರವಾಗಿ ಸಹಾಯ ಮಾಡಿದವರು. ಗುಪ್ತದಾನ. ಒಂದು ದಿನ ಗೋಖಲೆ ಸಾರ್ವಜನಿಕ ಸಂಸ್ಥೆಯಲ್ಲಿ ಯಾವುದೋ ಸಮಾರಂಭ. ಆಗ ಕೃಷ್ಣಶಾಸ್ತ್ರಿಗಳು ಅಲ್ಲಿಗೆ ಎಲ್ಲರೂ ಬರುವಂತೆ ಬಂದರು. ಅಲ್ಲಿ ಒಂದು ಬಹುಮಂದಿ ಮಹಿಳೆಯರು, ಬಾಲಕ ಬಾಲಕಿಯರು ಸೇರಿದ್ದರು. ಅವರಿಗೆಲ್ಲ ಸಿಹಿ ಬೂಂದಿ ಪ್ರಸಾದ ಸಿದ್ಧವಾಗಿತ್ತು. ಕೃಷ್ಣಶಾಸ್ತ್ರಿಗಳು ಸಂಸ್ಥೆಯ ಕಾರ್ಯಕರ್ತರೊಬ್ಬರನ್ನು ಆ ಪ್ರಸಾದಕ್ಕಾಗಿ ಎಷ್ಟು ಖರ್ಚಾಗಬಹುದೆಂದು ಗುಟ್ಟಾಗಿ ಕೇಳಿದರು. ಆತನ ಉತ್ತರವನ್ನು ಕೇಳಿದೊಡನೆಯೇ ಮನೆಗೆ ಹೋಗಿ ಎಂಬತ್ತು ರೂಪಾಯಿಗೆ ಚೆಕ್ಕು ಬರೆದು ತಂದುಕೊಟ್ಟರು. ಇದರಲ್ಲಿ ಮುಖ್ಯವಾದದ್ದು ಮೊಬಲಗಲ್ಲ, ರೀತಿ ಮುಖ್ಯ ಎಂಬುದನ್ನು ವಾಚಕರು ಗಮನಿಸಿಯಾರು. ಹೀಗೆ ಗುಪ್ತದಾನ ಮಾಡುತ್ತಿದ್ದ ಇನ್ನೊಬ್ಬರು ಪ್ರಸಿದ್ಧ ವಿದ್ವಾಂಸರಾದ ಪ್ರೊಫೆಸರ್ ಎಂ ಹಿರಿಯಣ್ಣನವರು. ಪ್ರೊಫೆಸರ್ ಎಂ ಹಿರಿಯಣ್ಣನವರು ಬಹುಮಂದಿ ವಿದ್ಯಾರ್ಥಿಗಳಿಗೂ ವಿದ್ವಾಂಸರಿಗೂ ಮಾಸಾಶನ ಮೊದಲಾದ ರೂಪಗಳಲ್ಲಿ ಸಹಾಯ ಕೊಡುತ್ತಿದ್ದರು.
ಆದರೆ ಇದು ಗೂಢ ಸಹಾಯ. ಅದನ್ನು ಪಡೆದವರು ಆ ವಿಷಯ ಉಸಿರ ಉಸಿರಬಾರದೆಂದು ನಿಯಮ. ನನಗೆ ತಿಳಿದಿದ್ದ ಒಬ್ಬ ವಿದ್ಯಾರ್ಥಿ, ಆತ ಸಂಸ್ಕೃತ ವಿದ್ಯಾರ್ಥಿ. ಆತ ಪರೀಕ್ಷೆಗಳಲ್ಲಿ ಉತ್ತೀರ್ಣನಾಗಿ ಕಾಲಕ್ರಮದಲ್ಲಿ ಒಳ್ಳೆಯ ಉದ್ಯೋಗವನ್ನು ಸಂಪಾದಿಸಿಕೊಂಡು ಸಂಭಾವಿತನೆನ್ನಿಸಿಕೊಂಡ. ಆತನು ವಿದ್ಯಾರ್ಥಿಯಾಗಿದ್ದ ಕಾಲದಲ್ಲಿ ತನ್ನ ಸ್ನೇಹಿತನೊಬ್ಬನು ಕಷ್ಟ ಹೇಳಿಕೊಂಡಾಗ ಕನಿಕರಿಸಿ ಅವನು ಹಿರಿಯಣ್ಣನವರಲ್ಲಿ ಯಾಚನೆ ಮಾಡಬಹುದೆಂದು ಸೂಚಿಸಿದ. ಈ ಎರಡನೆಯ ವಿದ್ಯಾರ್ಥಿ ಆ ಸಲಹೆಯಂತೆ ಹಿರಿಯಣ್ಣನವರನ್ನು ಬೇಡಿದ. ಸಹಾಯ ದೊರೆಯಿತು. ಆಮೇಲೆ ನಡೆದದ್ದು ಗ್ರಾಹ್ಯವಾದ ಸಂಗತಿ. ಎರಡನೆಯ ವಿದ್ಯಾರ್ಥಿಯ ಯಾಚನೆ ಸಫಲವಾದ ಮೇಲೆ ಮೊದಲನೆಯ ವಿದ್ಯಾರ್ಥಿ ತನ್ನ ಪದ್ಧತಿಯಂತೆ ಹಿರಿಯಣ್ಣನವರ ಬಳಿಗೆ ಹೋದ. ಈತ ಇನ್ನೂ ಹತ್ತು ತಿಂಗಳು ಕಾಲೇಜಿನಲ್ಲಿ ಇರಬೇಕಾಗಿದ್ದ ಕಾಲ. ಹತ್ತು ತಿಂಗಳು ಕಳೆದರೆ ಆತನ ಎಂ ಎ ಪರೀಕ್ಷೆ ಮುಗಿಯುವುದಾಗಿತ್ತು. ಹಿರಿಯಣ್ಣನವರು ಹತ್ತು ತಿಂಗಳ ಮಾಸಾಶನದ ಒಟ್ಟು ಮೊಬಲಗನ್ನು ಪೊಟ್ಟಣ ಕಟ್ಟಿ ಸಿದ್ಧವಾಗಿರಿಸಿಕೊಂಡಿದ್ದರು. ಆ ಪೊಟ್ಟಣವನ್ನು ವಿದ್ಯಾರ್ಥಿಯ ಕೈಗೆ ಕೊಟ್ಟು ಹೇಳಿದರು, ನೀವು ಇನ್ನು ಮೇಲೆ ಬರಬೇಕಾದ ಅವಶ್ಯಕತೆ ಇಲ್ಲ. ವಿದ್ಯಾರ್ಥಿ ಕೊಂಚ ತಬ್ಬಿಬ್ಬಾದಾಗ ಹಿರಿಯಣ್ಣನವರು ಹೇಳಿದರು, ನೀವು ಈ ಸಂಗತಿಯನ್ನು ಯಾರಿಗೂ ಹೇಳಬಾರದೆಂದು ಕೇಳಿಕೊಂಡಿದ್ದೆ. ನೀವು ಆಗಲಿ ಎಂದಿದ್ರಿ, ಅದನ್ನು ನಡೆಸಿದಿರೋ? ಇಲ್ಲ ಅವರಿಗೆ ಉತ್ತರ ಹೇಳಿದೆ. ಒಳ್ಳೆಯದಾಯಿತು, ಈಗ ನಾನು ಮಾಡಿದ್ದನ್ನು ಯಾರಿಗೂ ಹೇಳಬೇಡಿ. ಹಿರಿಯಣ್ಣನವರು ಕಾಲಟಿಯಲ್ಲಿಯೂ ಶೃಂಗೇರಿಯಲ್ಲಿಯೂ ಸಂಸ್ಕೃತ ವಿದ್ಯಾರ್ಥಿಗಳಿಗಾಗಿ ಹಣ ವಿನಿಯೋಗಿಸುತ್ತಿದ್ದರು. ಅದು ಗುಪ್ತದಾನವೇ. ಕೃಷ್ಣಶಾಸ್ತ್ರಿಗಳದ್ದೂ ಇದೇ ಬಗೆ. ಹೊರಗೆ ಕಟು, ಒಳಗೆ ಮೃದು. ವೆಂಕಟನಾರಾಯಣಪ್ಪನವರಿಗೂ ಕೃಷ್ಣಶಾಸ್ತ್ರಿಗಳಿಗೂ ಹತ್ತಾರು ವಿಷಯಗಳಲ್ಲಿ ಹೊಂದಾವಣೆ ಇರಲಿಲ್ಲ. ಅವರಿಬ್ಬರಿಗೂ ಮೈತ್ರಿ ಅಷ್ಟು ಗಾಢವಾಗಿರಲಿಲ್ಲ. ಆದರೆ ಇನ್ನೆಷ್ಟೋ ವಿಷಯಗಳಲ್ಲಿ ಅವರಿಬ್ಬರು ಒಬ್ಬರನ್ನೊಬ್ಬರು ಹೋಲುತ್ತಿದ್ದರು. ಇಬ್ಬರದ್ದೂ ಕಟ್ಟುನಿಟ್ಟು, ಇಬ್ಬರೂ ಪ್ರಾಮಾಣಿಕರು, ಇಬ್ಬರದೂ ಆಚಾರ ಪರಿಶುದ್ಧತೆ. ಇಬ್ಬರು ಹೊರಗೆ ಕಟು, ಒಳಗೆ ಮೃದು. ಪುಷ್ಪ ಪ್ರಪಂಚದ ಸೊಗಸುಗಳು ಬಗೆಬಗೆಯಾದವಷ್ಟೇ. ಕೇದಗೆ ಉದ್ದುದ್ದ, ಮುಳ್ಳು ಮುಳ್ಳು, ಗುಲಾಬಿ ದುಂಡು ದುಂಡು, ಅದೂ ಮುಳ್ಳು ಮುಳ್ಳು. ಆದರೆ ಕೇದಗೆಯನ್ನು ಅಪ್ಪಿಕೊಂಡರೆ ಮೈ ಚುಚ್ಚುತ್ತದೆ. ಗುಲಾಬಿ ಹೂವು ಮಗುವಿನ ತುಟಿಯಂತೆ ಮೃದುವಾಗಿರುತ್ತದೆ. ಕೇದಗೆಯ ರೇಕು ಮಾಗಿದ ಹೂವು ಹೂವಿನ ರೇಕು ಚಿನ್ನದ ತಗಡು, ನೋಟಕ್ಕೆ ಅಷ್ಟು ಚಂದ. ಗುಲಾಬಿಯ ರೇಕು ನಾಲ್ಕಾರು ಬಣ್ಣ, ಬೇಗ ಬಾಡಿ ಕಸವಾಗುತ್ತದೆ. ಕೇದಗೆಯ ಘಮಲು ಹತ್ತು ದಿನವಾದರೂ ಮಾಸುವುದಿಲ್ಲ. ಗುಲಾಬಿಯದು ಒಂದು ಗಂಟೆಯಷ್ಟು ಕೂಡ ಇರುವುದಿಲ್ಲ. ಕೆಲವರಿಗೆ ಕೇದಗೆ ಇಷ್ಟ, ಕೆಲವರಿಗೆ ಗುಲಾಬಿ ಇಷ್ಟ, ಕೆಲವರಿಗೆ ಎರಡೂ ಇಷ್ಟ. ವೆಂಕಣ್ಣಯ್ಯ ಕೃಷ್ಣಶಾಸ್ತ್ರಿ. ವೆಂಕಣ್ಣಯ್ಯ ಕೃಷ್ಣಶಾಸ್ತ್ರಿ ಇವರು ಗುಣಲಕ್ಷಣಗಳಲ್ಲಿ ಬೇರೆ ಬೇರೆ. ವೆಂಕಣ್ಣಯ್ಯ ಕೋಲು ಕೋಲು ಎತ್ತರ, ಕೃಷ್ಣಶಾಸ್ತ್ರಿ ಅಷ್ಟು ಎತ್ತರವಲ್ಲ, ಕೋಲು ಕೋಲು ಅಲ್ಲ, ಗುಂಡು ಗುಂಡು ಅಲ್ಲ. ಇರುವಂತಿಗೆಯ ಮೊಗ್ಗು ಕೋಲು ಕೋಲಾಗಿರುತ್ತದೆ, ಆದರೆ ಮೊನೆ ಚೂಪಾಗಿರುತ್ತದೆ. ಆದರೆ ಅದು ನೋಯಿಸಲಾರದು. ಹಾರೆಯ ಮೊನೆ ಚೂಪಿಲ್ಲ, ಆದರೆ ಅದು ಸೋಕಿದ ಕಡೆ ನಾವು ಮುಟ್ಟಿ ನೋಡಿಕೊಳ್ಳುವ ಹಾಗಂತಾಗ ಮುಟ್ಟಿ ನೋಡಿಕೊಳ್ಳುವಂತಾಗುತ್ತದೆ.
ವೆಂಕಣ್ಣಯ್ಯನದು ಸಡಿಲ ಸ್ವಭಾವದ, ಕೃಷ್ಣಶಾಸ್ತ್ರಿಯದು ಬಿಕ್ಕಟ್ಟಿನದು. ವೆಂಕಣ್ಣಯ್ಯನಿಗೆ ಕಾವ್ಯ ಮೊದಲನೆಯದು, ಶಾಸ್ತ್ರ ಎರಡನೆಯದು. ಕೃಷ್ಣಶಾಸ್ತ್ರಿಗಳಿಗೆ ಎರಡೂ ಸಮಸಮ. ಶಾಸ್ತ್ರ ಕೊಂಚ ಮೇಲ್ ಮೇಲ್ಮೈ ಎಂದು ಹೇಳಿದರೂ ಹೇಳಬಹುದು. ಕೃಷ್ಣಶಾಸ್ತ್ರಿಗಳು ಜನ್ಮದಿನದಿಂದ ವೈದಿಕರು ಮತ್ತು ಆಚಾರಶೀಲರು. ಅವರ ಮನೆತನವೇ ವೈದಿಕ ವಿದ್ವಾಂಸರ ಮನೆತನ. ಅವರ ತಂದೆ ರಾಮಕೃಷ್ಣ ಶಾಸ್ತ್ರಿಗಳವರು ತಮ್ಮ ಹಿರಿಯ ಮಗ ಕೃಷ್ಣಶಾಸ್ತ್ರಿಗೆ ಬಾಲ್ಯದಲ್ಲಿಯೇ ಅಷ್ಟಾಧ್ಯಾಯಿ ಪಾಠ ಮಾಡಿಸಿದ್ದರು. ಕೃಷ್ಣಶಾಸ್ತ್ರಿಗಳು ಆ ಸಂಪ್ರದಾಯ ಸಂಸ್ಕಾರಕ್ಕೆ ಕಡೆಯವರೆಗೂ ಬಹು ಬೆಲೆ ಕೊಟ್ಟಿದ್ದರು. ಅವರು ಓರಿಯೆಂಟಲ್ ಲೈಬ್ರರಿಯಲ್ಲಿಯೂ ಕಾಲೇಜಿನಲ್ಲಿಯೂ ಉದ್ಯೋಗದಲ್ಲಿದ್ದಾಗ ವೇದಾಂತಾದಿ ಶಾಸ್ತ್ರಗಳ ಭಾಷ್ಯ ವ್ಯಾಸಂಗಕ್ಕಾಗಿ ಸಂಸ್ಕೃತ ಮಹಾಪಾಠಶಾಲೆಯ ಇತರ ವಿದ್ಯಾರ್ಥಿಗಳಂತೆ ಮಡಿಯುಟ್ಟುಕೊಂಡು ಹೋಗಿ ಬರುತ್ತಿದ್ದರು. ಉದ್ಯೋಗಾರಂಭ. ಕೃಷ್ಣಶಾಸ್ತ್ರಿಗಳ ಉದ್ಯೋಗ ಪ್ರಾರಂಭವಾದದ್ದು ಮೈಸೂರು ಡೆಪ್ಯೂಟಿ ಕಮಿಷನರ ಆಫೀಸಿನಲ್ಲಿ. ಅಲ್ಲಿ ಅವರಿಗೆ ಬಂದ ಅಭ್ಯಾಸ ದಾಖಲೆ ಹಿಡಿಯುವುದು, ಇಂದ ಗೆ ರಿಜಿಸ್ಟರ್ಗಳನ್ನಿಡುವುದು ಮೊದಲಾದ ಕಾರ್ಯವಂತಿಕೆಯ ವ್ಯವಸ್ಥೆ. ಇದು ಕಡೆಯವರೆಗೂ ಅವರ ಒಂದು ಗುಣವಿಶೇಷ. ಯಾವ ಸಂಗತಿಗೂ ಲೆಕ್ಕಾಚಾರ, ದಾಖಲೆ, ಕ್ರಮಬದ್ಧತೆ ಈ ವಿಷಯದಲ್ಲಿ ಅವರು ವೆಂಕಟನಾರಾಯಣಪ್ಪನವರಿಗೆ ಸಮಾನರು. ಈ ಗುಣ ವೆಂಕಣ್ಣಯ್ಯನಲ್ಲಿ ಸಂಪೂರ್ಣ ಶೂನ್ಯ. ಸ್ವಲ್ಪ ಕಾಲಾನಂತರ ಕೃಷ್ಣಶಾಸ್ತ್ರಿಗಳು ಡಿಸ್ಟ್ರಿಕ್ಟ್ ಆಫೀಸಿನಿಂದ ಕಾಲೇಜಿನ ಉದ್ಯೋಗಕ್ಕೆ ಬಂದವರು. ಆಮೇಲೆ ಕಾಲೇಜಿನಿಂದ ಓರಿಯೆಂಟಲ್ ಲೈಬ್ರರಿಗೆ ವರ್ಗವಾಯಿತು. ಅವರ ಜೀವಮಾನದಲ್ಲೆಲ್ಲ ಈ ಓರಿಯೆಂಟಲ್ ಲೈಬ್ರರಿಯ ಉದ್ಯೋಗದಷ್ಟು ಬೇಸರ ಉಂಟು ಮಾಡಿದ ಸಂದರ್ಭ ಮತ್ತೊಂದು ಇಲ್ಲ. ಆ ಸಂಸ್ಥೆಯಲ್ಲಿ ಕೃಷ್ಣಶಾಸ್ತ್ರಿಗಳವರ ಪಾಲಿಗೆ ಬಂದ ಕೆಲಸ ಗ್ರಂಥ ಶೋಧನೆಯಲ್ಲ, ಗ್ರಂಥ ಸಂಪಾದನೆಯೂ ಅಲ್ಲ, ಯಾವ ವಿಧವಾದ ವಿದ್ವತ್ ಸಂಪರ್ಕವೂ ಅಲ್ಲ. ಅವರಿಗೊಪ್ಪಿಸಿದ ಕೆಲಸ ಡಿಸ್ಪ್ಯಾಚಿಂಗ್ ಅಥವಾ ರವಾನೆ ಗುಮಾಸ್ತೆಯದು. ಪುಸ್ತಕಗಳನ್ನು ಪ್ಯಾಕ್ ಮಾಡುವುದು, ಅದಕ್ಕೆ ತಗುಲುವ ಅಂಚೆ ವೆಚ್ಚದ ಲೆಕ್ಕಾಚಾರ, ಗಿರಾಕಿಗಳಿಗೆ ಉತ್ತರ ಕೊಡುವುದು, ಅಂಗೀಕಾರವಾಗದೇ ವಾಪಸ್ ಬಂದ ಪುಸ್ತಕಗಳ ಭಾಂಗಿಗಳ ಲೆಕ್ಕವಿಡುವುದು, ಇದಕ್ಕಾಗಿ ಸರ್ವದಾ ಕತ್ತರಿ, ಟ್ವೈನ್ ದಾರ, ಗೊಂದುಗಳಲ್ಲಿ ಕೈಯಾಡಿಸುತ್ತಿರುವುದು, ಇದು ಕೃಷ್ಣಶಾಸ್ತ್ರಿಗಳ ಪಾಡು. ಅವರು ಈ ಪಾಡು ಪಡುತ್ತಿದ್ದುದನ್ನು ನೋಡಿ ನಾನು ಬೇಸರ ಪಟ್ಟುಕೊಂಡಿದ್ದೆ. ಸರಕಾರದ ಕಚೇರಿಗಳಲ್ಲಿ ರೇಷ್ಮೆ ವಸ್ತ್ರಗಳನ್ನು ಜೋಡು ಒರೆಸುವುದಕ್ಕೆ ಉಪಯೋಗಿಸುವುದು, ತೊಗಲಿನ ರಟ್ಟನ್ನು ಕರವಸ್ತ್ರವೆಂದು ಉಪಯೋಗಿಸುವುದು ಅಪರೂಪವಲ್ಲ. ಕೃಷ್ಣಶಾಸ್ತ್ರಿಗಳು ಓರಿಯೆಂಟಲ್ ಲೈಬ್ರರಿಯಲ್ಲಿ ಇದ್ದಾಗ ಆ ಸಂಸ್ಥೆಯ ಮುಖ್ಯಾಧಿಕಾರದಲ್ಲಿದ್ದವರು ಅರ್ಥಶಾಸ್ತ್ರ ವಿಶಾರದ ಮಹಾಮಹೋಪಾಧ್ಯಾಯ ಆರ್ ರಾಮ ಶ್ಯಾಮಶಾಸ್ತ್ರಿಗಳು. ಶ್ಯಾಮಶಾಸ್ತ್ರಿಗಳು ಮಹಾವಿದ್ವಾಂಸರು, ಸಂಶೋಧಕರು, ವಿದ್ವದ್ ಅಭಿಮಾನಿಗಳು. ಆದರೆ ಅವರು ಏನು ಮಾಡಿಯಾರು? ಕೆಲಸ ನಡೆಯಬೇಕಲ್ಲ. ತಮಗಿದ್ದ ಸಿಬ್ಬಂದಿಯನ್ನು ಕಾರ್ಯಾನುಕೂಲಕ್ಕೆ ವಿನಿಯೋಗಿಸಬೇಕು. ಹಾಗೆ ರೇಷ್ಮೆಯ ದುಕೂಲವನ್ನು ಇದ್ದಲು ಇದ್ದಲು ಮೂಟೆಗೆ ಉಪಯೋಗಿಸಬೇಕಾಯಿತು.
ಪಾಠಕ್ರಮ. ಕೃಷ್ಣಶಾಸ್ತ್ರಿಗಳು ಕಾಲೇಜಿಗೆ ಹಿಂತಿರುಗಿ ಬಂದ ಮೇಲೆ ಕಡೆಯವರೆಗೂ ಅವರ ಮನಸ್ಸಿನಲ್ಲಿ ಒಂದು ತೃಪ್ತಿ ತುಂಬಿತ್ತು. ತಮಗೆ ಸಹಜ ವೃತ್ತಿಯಾದ ಪಾಠ ಪ್ರವಚನದ ಅವಕಾಶ ತಮಗೆ ದೊರೆಯಿತೆಂದು. ಪಾಠ ಹೇಳುವುದರಲ್ಲಿ, ಶಿಷ್ಯರನ್ನು ತಿದ್ದುವುದರಲ್ಲಿ, ಕಾವ್ಯ ವ್ಯಾಕರಣಗಳನ್ನು ವಿವರಣೆ ಮಾಡುವುದರಲ್ಲಿ ಅವರಿಗೆ ತುಂಬ ಉತ್ಸಾಹ. ಯಾವ ಚಿಂತೆ ಇದ್ದರೂ, ಯಾವ ಅನ್ಯ ಕರ್ತವ್ಯ ಇದ್ದರೂ ಅವರು ತಮ್ಮ ಕ್ಲಾಸು, ತಮ್ಮ ಪಾಠ, ತಮ್ಮ ಶಿಸ್ತು ಇದನ್ನು ಮರೆಯರು. ಕೃಷ್ಣಶಾಸ್ತ್ರಿಗಳ ಪಾಠಕ್ರಮ ಶಿಷ್ಯರಿಗೆ ಕುತೂಹಲಕಾರಿಯಾಗಿತ್ತೆಂದು ನಾನು ಕೇಳಿದ್ದೇನೆ. ಪಠ್ಯಗ್ರಂಥಕ್ಕೆ ಸಂವಾದಿಯಾದ ಇಂಗ್ಲಿಷ್ ಸಂಸ್ಕೃತ ಸಾಹಿತ್ಯವನ್ನು, ವಿಷಯಕ್ಕೆ ಸಂಬಂಧಪಟ್ಟ ಅಂದಂದಿನ ಸಂಗತಿಗಳನ್ನು ಉದಾಹರಣೆ ಕೊಟ್ಟು ಪಾಠವನ್ನು ಮನೋರಂಜಕವನ್ನಾಗಿ ಮಾಡುತ್ತಿದ್ದರು.